ಮ್ಯಾಕ್ಸಿಮಮ್ ಪ್ರದರ್ಶನವನ್ನು ನೀಡಿರುವಂತಹ ಚಿತ್ರಮಂದಿರ ಈ ಸಿನಿಪೊಲಿಸ್. ಮೊದಲ ವಾರ 7 ದಿನಗಳ ಪ್ರದರ್ಶನ ಕಂಡ್ರೆ ಅದು ದೊಡ್ಡದು. ಅವರ ಮಿದುಳು ತಲೆಯಲ್ಲಿಲ್ಲ, ಬದಲಾಗಿ ಬ್ಯಾಕಲ್ಲಿದೆ ಅಂತ ಅನ್ಸುತ್ತೆ. ಕೋಸ್ಟಲ್ ಕನ್ನಡ ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ su from so ಸಿನಿಮಾ ಹೈದರಾಬಾದಿನಲ್ಲಿ ಯಾವ ಮಟ್ಟದ ಪ್ರದರ್ಶನವನ್ನು ಕಾಣ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. su from so ಸಿನಿಮಾ ಇದೀಗ 5ನೇ ವಾರಕ್ಕೆ ಕಾಲಿಟ್ಟಿದೆ. ಹೈದರಾಬಾದಿನಲ್ಲೂ ಕೂಡ 5ನೇ ವಾರದ ಪ್ರದರ್ಶನ, ಅದು ಕನ್ನಡ ವರ್ಷನ್. ಆದರೆ ತೆಲುಗು ವರ್ಷನ್ 3ನೇ ವಾರದ ಪ್ರದರ್ಶನ. ಮೊದಲಿಗೆ ನಾವು ಈ 3ನೇ ವಾರದ ಪ್ರದರ್ಶನ ಯಾವ ರೀತಿ ಹೈದರಾಬಾದಿನಲ್ಲಿ ಇದೆ, ಇದಕ್ಕೆ ಪ್ರೇಕ್ಷಕರು ಯಾವ ಮಟ್ಟಕ್ಕೆ ರೆಸ್ಪಾನ್ಸನ್ನು ನೀಡ್ತಾ ಇದ್ದಾರೆ, ಚಿತ್ರಮಂದಿರಗಳು ಯಾವ ಮಟ್ಟದ ಪ್ರದರ್ಶನವನ್ನು ನೀಡಿದೆ ಅಂತ ಕೇಳಿದರೆ ಭರ್ಜರಿಯಾದಂಥ ಪ್ರದರ್ಶನ ಈಗಾಗಲೇ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ. AMB ಚಿತ್ರಮಂದಿರದಲ್ಲಿ 3, ಪ್ರಸಾದ್ ಮಲ್ಟಿಪ್ಲೆಕ್ಸ್ನಲ್ಲಿ 2, ಏಷ್ಯನ್ನಲ್ಲಿ 2, ಮತ್ತು PVR ಚಿತ್ರಮಂದಿರದಲ್ಲಿ 3, ಅಪರ್ಣ ಸಿನಿಮಾಸಲ್ಲಿ 2, ಹಾಗೆ AAA ಸಿನಿಮಾಸ್ನಲ್ಲಿ 4, ಸಿನಿಪೊಲಿಸ್ ಅನ್ನುವ ಮಲ್ಟಿಸ್ಕ್ರೀನ್ ಚಿತ್ರಮಂದಿರದಲ್ಲಿ 4, ಮೂವಿ ಮ್ಯಾಕ್ಸ್ನಲ್ಲಿ 3, ಲೂಲು ಮಾಲ್ನಲ್ಲಿರುವಂಥ ಸಿನಿಪೊಲಿಸ್ನಲ್ಲಿ 3, ಐನಾಕ್ಸ್ನಲ್ಲಿ 3, ಹಾಗೆ ಸಿನಿಪೊಲಿಸ್ನಲ್ಲಿ 5. ಮ್ಯಾಕ್ಸಿಮಮ್ ಪ್ರದರ್ಶನವನ್ನು ನೀಡಿರುವಂಥ ಚಿತ್ರಮಂದಿರ ಈ ಸಿನಿಪೊಲಿಸ್. DSL ಮಾಲ್ನಲ್ಲಿರುವಂಥ ಸಿನಿಪೊಲಿಸ್ನಲ್ಲಿ ದಿನ 5 ಆಟ, ಅದು 3ನೇ ವಾರದಲ್ಲೂ ಕೂಡ. ಹೀಗೆ ಭರ್ಜರಿಯಾದಂಥ ಚಿತ್ರಮಂದಿರಗಳು ಹೈದರಾಬಾದಿನಲ್ಲಿ ಸಿಕ್ಕಿವೆ. ನೋಡಿ, ಒಂದೊಂದು ಚಿತ್ರಮಂದಿರಗಳ 4 ಪ್ರದರ್ಶನ, 2 ಪ್ರದರ್ಶನ, ಹೀಗೆ ಬರೋಬ್ಬರಿಯಾದಂಥ ಪ್ರದರ್ಶನವನ್ನು ನೀಡಿದ್ದಾರೆ. ಅತಿ ಕಡಿಮೆ ಪ್ರದರ್ಶನ ನೀಡಿದಂಥ ಚಿತ್ರಮಂದಿರ ಯಾವುದು ಅಂತ ಕೇಳಿದ್ರೆ ಇದೊಂದೇ, ಮೀರಜ್ ಅಷ್ಟೇ, ಒಂದೇ ಪ್ರದರ್ಶನ. ಮಿಕ್ಕವೆಲ್ಲ 2-2 ಪ್ರದರ್ಶನ, 3, 4 ಹೀಗೆ ಕೊಟ್ಟಿದೆ. ಸಿನಿಪೊಲಿಸ್ ಮಾತ್ರ 5 ಪ್ರದರ್ಶನವನ್ನು ನೀಡಿದೆ. ಹೀಗೆ ಬರೋಬ್ಬರಿ 26 ಚಿತ್ರಮಂದಿರ ತೆಲುಗು ವರ್ಷನ್ಗೆ ಸಿಕ್ಕಿದ್ರೆ ಕನ್ನಡ ವರ್ಷನ್ಗೆ ಸಿಕ್ಕಿರೋದು ಕೇವಲ ಎರಡೇ ಎರಡು. ಯಾಕಂತಂದ್ರೆ ಕಾರಣ 5ನೇ ವಾರದ ಪ್ರದರ್ಶನ. 5ನೇ ವಾರದಲ್ಲೂ ಕೂಡ ಹೈದರಾಬಾದಿನಲ್ಲಿ 2 ಚಿತ್ರಮಂದಿರ ಸಿಕ್ಕಿದಂತಾದ್ರೆ ಸಣ್ಣ ವಿಚಾರ ಅಲ್ವೇ ಅಲ್ಲ. ಮೊದಲ ವಾರ ಅದು 7 ದಿನಗಳ ಪ್ರದರ್ಶನ ಕಂಡ್ರೆ ಅದು ದೊಡ್ಡದು, ಕಾಣದೇ ಇಲ್ಲ ಒಂದು ಆಟದಲ್ಲೂ ಕೂಡ. ಅಂಥದ್ರಲ್ಲಿ ಇದು 5ನೇ ವಾರದ ಪ್ರದರ್ಶನ. ಮೊದಲ ವಾರ, 2ನೇ ವಾರ ಅಂತೂ ಒಂದೊಂದು ಚಿತ್ರಮಂದಿರಗಳು 5, 6 ಪ್ರದರ್ಶನಗಳನ್ನು ಹೈದರಾಬಾದಿನಲ್ಲಿ ನೀಡಿದ್ರು. ಇದೀಗ 5ನೇ ವಾರದಲ್ಲೂ ಕೂಡ 2 ಚಿತ್ರಮಂದಿರದಲ್ಲಿ su from so ಕನ್ನಡ ವರ್ಷನ್ನಲ್ಲಿ ಅಲ್ಲಿ ಪ್ರದರ್ಶನ ಕಾಣ್ತಾ ಇದೆ. ತೆಲುಗು ವರ್ಷನ್ಗೆ ನೋಡಿ ಯಾವ ಮಟ್ಟದಲ್ಲಿ ಚಿತ್ರಮಂದಿರಗಳು ಸಿಕ್ಕಿವೆ ಅಂತ ಕಣ್ಣಾರು ನೋಡ್ತಾ ಇದ್ದೀರಾ. ಒಂದಿಷ್ಟು ಮಂದಿ ಇವೆಲ್ಲ ಫೇಕು ಅದು ಇದು ಅಂತಲೂ ಹೇಳುವವರು ಇದ್ದಾರೆ. ಅಂತ ಮನಸ್ಥಿತಿಗಳು ನಮ್ಮ ನಿಮ್ಮ ಸುತ್ತಮುತ್ತ ಇದ್ದಾರೆ. ಏನ್ ಮಾಡೋಕ್ಕಾಗಲ್ಲ. ಸಾಕ್ಷಿ ಕೊಟ್ಟರೂ ಕೂಡ ನಂಬದಂತ ಪರಿಸ್ಥಿತಿ. ಅದು ಬೇಕಂತ ಆ ಥರ ಮಾಡ್ತಾರೋ ಅಥವಾ ಮೆದುಳು ಸರಿ ಇಲ್ವೋ ಅಂತ ಗೊತ್ತಿಲ್ಲ. ಒಂದಿಷ್ಟು ಮಂದಿ ಇವೆಲ್ಲ ಫೇಕ್ ಕಾಮೆಂಟ್, ಅವರ ಮಿದುಳು ತಲೆಯಲ್ಲಿಲ್ಲ, ಬದಲಾಗಿ ಬ್ಯಾಕಲ್ಲಿದೆ ಅಂತ ಅನ್ಸುತ್ತೆ. ಇದಕ್ಕಿಂತ ಹೆಚ್ಚಾಗಿ ಇನ್ನೇನು ಹೇಳೋದು? ಅಂಥವರನ್ನ ಚಿತ್ರಮಂದಿರಕ್ಕೆ ಹೋಗಿ ಅಲ್ಲಿ ಪ್ರದರ್ಶನವನ್ನ ಸ್ಕ್ರೀನಲ್ಲಿ ತೋರಿಸಿದ್ರು ಕೂಡ ಏ ಇದೆಲ್ಲ ಫೇಕ್ ಅಂತಲೇ ಹೇಳ್ತಾರೆ. ಒಂದಿಷ್ಟು ಮಂದಿಯನ್ನು ಸರಿ ಮಾಡ್ಬೋದು, ಮತ್ತೊಂದಿಷ್ಟು ಮಂದಿ ಸರಿ ಆಗಲ್ಲ ಅನ್ನೋ ಮನಸ್ಥಿತಿಯವರಿದ್ದಾರೆ. ಅಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ, ಅವ್ರು ಸರಿ ಆಗೋದೂ ಇಲ್ಲ, ಅಂಥವ್ರು ಆಗೋದು ಬೇಡ. ಭೂಮಿಗೆ ಭಾರ, ಅನ್ನಕ್ಕೆ ದಂಡ, ವೇಸ್ಟ್ ನನ್ನ ಮಕ್ಕಳು ಅಂತ ಹೇಳ್ಬೇಕಷ್ಟೇ ಅವರನ್ನು. ಕನ್ನಡ ಸಿನಿಮಾಗಳಿಗೆ ಕೂಡ ಇಂತಹ ಕಾಮೆಂಟನ್ನು ಹಾಕುವವರು ಇದ್ದಾರೆ. ಇರಲಿ, ಈ ವಿಚಾರನ ಪಕ್ಕಕ್ಕಿಡೋಣ. ಒಟ್ಟಾರೆಯಾಗಿ ಹೇಳೋದಾದರೆ ಈ ಸಿನಿಮಾಗೆ ಕೇವಲ ನಮ್ಮ ಕರ್ನಾಟಕ ಮಾತ್ರವಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಈ ಸಿನಿಮಾ ಎಲ್ಲೆಲ್ಲ ತೆರೆ ಕಂಡಿದೆ. ಪ್ರತಿ ಚಿತ್ರಮಂದಿರಗಳಲ್ಲೂ ಕೂಡ ಭರ್ಜರಿಯಾದಂತಹ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಇದೇ ರೀತಿ ನಮ್ಮ ಕನ್ನಡ ಸಿನಿಮಾಗಳು ಪ್ರತಿ ಸೆಂಟರ್ಗಳಲ್ಲೂ ಅಬ್ಬರಿಸಿ ಬೊಬ್ಬೇರಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ. ಮ್ಯಾಕ್ಸಿಮಮ್ ಪ್ರದರ್ಶನವನ್ನು ನೀಡಿರುವಂತಹ ಚಿತ್ರಮಂದಿರ ಈ ಸಿನಿಪೊಲೀಸ್. ಮೊದಲ ವಾರ 7 ದಿನಗಳ ಪ್ರದರ್ಶನ ಕಂಡ್ರೆ ಅದು ದೊಡ್ಡದು. ಅವರ ಮಿದುಳು ತಲೆಯಲ್ಲಿಲ್ಲ, ಬದಲಾಗಿ ಬ್ಯಾಕಲ್ಲಿದೆ ಅಂತ ಅನ್ಸುತ್ತೆ.